ರೋಷ ದ್ವೇಷಗಳ ಪ್ರತಾಪನು ಭೀಷಣನು ಕಳ ಪುಂಡರೀಕನು, ಭೀಷಣನು ಕಳ ಪುಂಡರೀಕನು. ಆ ಸಮಯ ಕರೆದೆಂದ ರುದ್ರಗೆ ಹಾಸದಿಂದ ಒಳ ಮಾತು ಸಾವಿರ ಕರಗಿಸಲು ಬೇಸರ ಪುರಟ ಮಂಕಾಳೇಶ್ವರ ಮುನಿಯನ್ನ ಸೋದರ ಇಲ್ಲವಕ್ಕೆ ಆದರ ಒಳ ಮಾತು ಸಾವಿರ ಕರಗಿಸಲು ಬೇಸರ ಪರಟ ಮಂಕಾಳೇಶ್ವರ ಲಗ್ನಕ್ಕೆ ಅರಸಿ ಕನ್ಯಾಮಣಿಯರ, ಲಗ್ನಕ್ಕೆ ಅರಸಿ ಕನ್ಯಾಮಣಿಯರ. ಯೋಗಿ ಜಂಗಮರ ಪದ ಮೇಳ ಗೀಯ ಗಂಗ ಗೀಯ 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 ಅರೆ ಗೀಯ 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 ಗೀ. ಕನಸಲ್ಲೇ ಕಾಡುವೆ ಏಕೆ, ನನಸಲ್ಲೇ ಬರದೆ ಏಕೆ? ಕನಸಲ್ಲಿ ಕಾಡುವೆ ಏಕೆ, ನನಸಲ್ಲಿ ಬರದೆ ಏಕೆ? ಹಗಲಲ್ಲೂ ಇರುಳಲ್ಲೂ ಕಾಡುತ್ತಲಿರುವೆ, ಕನಸಲ್ಲೇ ಕಾಡುವೆ ಏಕೆ? ನಿನ್ನ ಮಧುರ ಭಾಷಿಣಿ, ಮಧುರ ಭಾಷಿಣಿ, ನಿನ್ನ ಕನಸಿಲ್ಲ ನನಸಾಗೆ, ನಿನ್ನ ಕನಸಿಲ್ಲ ನನಸಾಗೆ.
ಅಲ್ಲ, ಬದಲಾವಣೆ ಆದ್ರೂ ತೊಂದ್ರೆ ಇಲ್ಲ, ಹತ್ತಕ್ಕೂ ಒಂದು ಸೇರ್ಸಿದ್ರೆ ತೊಂದ್ರೆ ಇಲ್ಲ, ಹತ್ತು ತೆಗೆದು ಒಂದೇ ಇಟ್ಟರೆ ಕಷ್ಟ ಆಗುತ್ತದೆ.
ಹಾ ಹಾ ಆಹಾ, ಆದ್ರೂ ಒಂದು ಈಗ ಬಂದವರು ಯಾರು ಹತ್ತರೊಟ್ಟಿಗೆ ಹನ್ನೊಂದಲ್ಲ, ಹತ್ತರಲ್ಲಿ ಒಂದೊಂದು ತೋರಿಸ್ಕೊಳ್ಳುವುದಕ್ಕೆ ಬಂದವರು.
ಹಾ, ಏನು ಅದೊಂದು ವಿಶ್ವಾಸ ಇಲ್ಲ.
ತನತೋ ದಿನತೋ ಎನ್ನುತ್ತಾ ತನತೋ ದಿನತೋ ಎನ್ನುತ್ತಾ.
ನಾನು ಹೇಳಿದ ಮೇಲೆ
ಗೆಳತಿಯ ಮದುವೆ.
ಗೆಳತಿ ಮುಂದೆ ಹಾಳು ಬಿದ್ದೋಗ್ಲಿ, ಅಧಿಕ ಪ್ರಸಂಗಿ ಹೋಗ್ಲಿಕ್ಕಿಲ್ಲ, ಹೋಗ್ಲಿಕ್ಕಿಲ್ಲ, ಹೋಗ್ಲಿಕ್ಕಿಲ್ಲ.
ಅಣ್ಣಯ್ಯ ಏನಿದು ಪರಮ ವಿಸ್ಮಯವು, ನಿನ್ನ ಜನ್ಮಾನನ ಮುದುಡಿ ಹೋಗಿಹುದು, ನಿನ್ನ ಜನ್ಮಾನನ ದುಡಿಬೋಗಿರುವುದು.
ಗೊತ್ತಿಲ್ಲ ಪಾಠ ಏನೇ ಏ ಯಾರ ಏನು ನೀನು ಗೊತ್ತುಂಟಾ? ಇಲ್ಲೆಲ್ಲವರು ಜೊತೆಯಾದ್ರೆ ಏನಾಗ್ತದೆ ಅಂತ ಗೊತ್ತಾಯ್ತಾ?
ಒಲಿದ ಜೀವಗಳನ್ನು ಒಂದಾಗಿಸುತ್ತ ಕರಕೌಶಲದಲ್ಲಿ ಭಾವ ತುಂಬುತ್ತಲೇ ನೀಡಿದುಡುಗೊರೆಯ ಆ ಮಧುರಾಕ್ಷಣ, ನೀಡಿದುಡುಗೊರೆಯ ಆ ಮಧುರಾಕ್ಷಣ. ಶುಭ ಲಕ್ಷಣ, ಶುಭ ಲಕ್ಷಣ, ಶುಭ ಲಕ್ಷಣ, ಶುಭ ಲಕ್ಷಣ. ತನದೋ ನಿನದೋ ಎನ್ನುತ್ತಾ ಮನವೆರಡು ಕುಣಿಯುತ್ತಿರೆ ಅವಿರತ. ತನದೋ ನಿನದೋ ಎನ್ನುತ್ತಾ.